ಶಾಲೆಯ ಬೀಗ ಒಡೆದು ಕಳ್ಳರು ಕಳ್ಳತನ ಮಾಡಿ ಪರಾರಿಯಾಗಿರುವ ಘಟನೆ ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಹಿರೇಮಲ್ಲನಹೊಳೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಡರಾತ್ರಿ ನಡೆದಿದೆ. ಇನ್ನು ಕಳ್ಳರ ಗ್ಯಾಂಗ್ ಶಾಲೆಯ ಅಡುಗೆ ಕೋಣೆ ಹಾಗೂ ಸಾಮಗ್ರಿ ದಾಸ್ತಾನು ಮಾಡಿದ್ದ ಕೋಣೆಯ ಬೀಗವನ್ನು ಒಡೆದು ಅಡುಗೆಗೆ ಬಳಸುವ ಒಲೆ, ನಾಲ್ಕು ಸಿಲಿಂಡರ್, ಅಡುಗೆ ಪಾತ್ರೆ ಹಾಗೂ ಅಡುಗೆ ತಯಾರಿಸುವ ಸಾಮಗ್ರಿಗಳು ಮತ್ತು ಒಂದು ಕ್ವಿಂಟಾಲ್ ತೊಗರಿ ಸೇರಿದಂತೆ ದಾಸ್ತಾನು ಮಾಡಿದ್ದ ವಸ್ತುಗಳು ಹಾಗೂ ಮೋಟಾರ್ ಪಂಪ್ ಕದ್ದು ಪರಾರಿಯಾಗಿದ್ದಾರೆ ಎಂದು ಶಾಲೆಯ ಪ್ರಾಂಶುಪಾಲ್ ಸ್ವಾಮಿ ಅವರು ತಿಳಿಸಿದ್ದಾರೆ.
ಸರ್, ಬೆಳಿಗ್ಗೆ ನಾವು ಮಾರ್ನಿಂಗ್ ಕ್ಲಾಸ್ ಇರೋದ್ರಿಂದ ಏಳು ಏಳು ಮೂವತ್ತಕ್ಕೆ ಬಂದ್ವಿ.
ಹಾಂ ಹಾಂ
ಬರೋ ಅಷ್ಟೊತ್ತಿಗೆ ಮಕ್ಕಳೆಲ್ಲ ಬಂದಿದ್ರು. ಬಂದ ತಕ್ಷಣ ಕಳ್ತನ ಆಗಿದೆ ಸರ್ ಅಂತಂತ ಹೇಳಿದ್ರು. ನಾವು ಬಂದು ನೋಡಿದಾಗ ಅಡುಗೆ ರೂಮಲ್ಲಿ ಮತ್ತು ಸ್ಟೋರ್ ರೂಮು ಮತ್ತು ಸ್ಪೋರ್ಟ್ಸ್ ರೂಮು, ಮೂರು ರೂಮ್ಗಳು ಬೀಗಗಳನ್ನು ಹೊಡೆದ್ರು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಅಡುಗೆ ಮನೆಯಲ್ಲಿರ್ತಕ್ಕಂಥ ಸ್ಟೌವು, ಸಿಲಿಂಡ್ರು ಮತ್ತು ಪಾತ್ರೆ ಸಾಮಾನುಗಳನ್ನೆಲ್ಲ ತೆಗೆದುಕೊಂಡಿದ್ದಾರೆ.
ಹ್ಞೂ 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 ಎಷ್ಟು ಬ್ಯಾಗ್ ಇತ್ತು ಬೇಳೆ?
ಮತ್ತು ಸ್ಟೋರ್ ರೂಮಲ್ಲಿ ಬೇಳೆ ಇತ್ತು, ಬೇಳೆ ಮತ್ತು ಎರಡು ಸಿಲಿಂಡ್ರ್ ಇತ್ತು, ಅವನು ಕೂಡ ತೆಗೆದುಕೊಂಡಿದ್ದಾರೆ. ಸ್ಪೋರ್ಟ್ಸ್ ರೂಮಲ್ಲಿ ಎರಡು ಮೂರು ಬ್ಯಾಗ್ ಇತ್ತು.
ಸಿಲಿಂಡರ್ ಎಷ್ಟು ಕಳವಾಗಿದ್ದಾವೆ?
ಸಿಲಿಂಡರ್ ನಾಲ್ಕು.
ಮತ್ತೆ ಪಾತ್ರೆ?
ಪಾತ್ರೆ ಒಂದು ಎಂಟು ಪಾತ್ರೆ,
ಪಾತ್ರೆ ಒಂದು ಆರು ಪಾತ್ರೆ,
ಹ್ಞೂ ಹ್ಞೂ ಹ್ಞೂ
ಅನ್ನ ಬಸಿದ ಒಂದು ಪಾತ್ರೆ, ಸೌಟುಗಳು, ಬಕೆಟ್ಗಳು, ಇಷ್ಟು ಮಿಕ್ಸಿ, ಅದು
ಮಿಕ್ಸಿ,
ಹ್ಞೂ
ಒಟ್ಟು ಏನು ಒಂದು ಸ್ಟವ್ ದೊಡ್ಡದು ಕಬ್ಬಿಣದ್ದು, ಎಲ್ಲ ವಸ್ತುಗಳು ಕೂಡ ಅದರಲ್ಲಿ.
ಹ್ಞೂ
ಮೋಟ್ರು, ಒಂದು ಮೋಟ್ರು ಹೋಗೈತೆ ಸರ್.
ಮತ್ತು ನೀರು ಎತ್ತಲಿಕ್ಕೆ ಒಂದು ಆಫ್ ಎಚ್ ಮೋಟ್ರ್ ಇತ್ತು,
ನೀರು ಎತ್ತಕ್ಕೆ ಒಂದು ಮೋಟ್ರು.
ಹ್ಞೂ
ಆ ಮೋಟ್ರು ಕೂಡ ಕಳವಾಗಿದೆ.
Okay, thank.
ಶಾಲೆ ಹಿರೇಮಲ್ಲನಹೊಳೆಯಲ್ಲಿ ನಿನ್ನೆ ತಡರಾತ್ರಿ ಏನು ಕ- ಏನು ಕಳ್ಳರ ಒಂದು ತಂಡ ಬಂದು ಏನು ಮುಖ್ಯ ದ್ವಾರವನ್ನ ಬಾಗಿಲು ಹೊಡೆದು ಆ ಏನು ಶಾಲೆಯಲ್ಲಿ ಶಾಲೆಯ ಒಳಗಡೆ ಇರ್ತಕ್ಕಂಥ ಸಿಲಿಂಡರ್ಗಳನ್ನ, ಅಡಿಗೆ ಮಾಡ್ತಕ್ಕಂಥ ಪಾತ್ರೆಗಳನ್ನ ಹಾಗೂ ಏನು ಪೀಠೋಪಕರಣ ಏನು ಕ್ರೀಡಾ ಉಪಕರಣಗಳನ್ನ ಕದ್ದೊಯ್ದಿದ್ದಾರೆ. ಅದೇ ರೀತಿಯಾಗಿ ಈ ನಾಲ್ಕು ಸಿಲಿಂಡರ್ಗಳು ಮತ್ತೆ ಒಂದೂವರೆ ಆ, ಕ್ವಿಂಟಲ್ ಬೇಳೆಯನ್ನ ಕದ್ದು ದುಷ್ಕೃತ್ಯವನ್ನ ಎಸಗಿದ್ದಾರೆ. ಇದನ್ನ ಈ ಕೂಡಲೇ ಏನು ಆರಕ್ಷಕ ಇಲಾಖೆ ಅಧಿಕಾರಿಗಳು ಈಗಾಗಲೇ ಬಂದು ಆ, ಏನು ತ- ಏನು ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಹೋಗಿದ್ದಾರೆ. ಆದಷ್ಟು ಬೇಗ ಈ ಒಂದು ಆರೋಪಿಗಳನ್ನ ಬಂಧನ ಮಾಡಬೇಕು. ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿ ಆಗಿರ್ತಕ್ಕಂಥ ಘಟನೆಗೆ ಯಾರು ಕಾರಣೀಭೂತರಾಗಿದ್ದಾರೆ ಅವ್ರನ್ನ ಈ ಕೂಡಲೇ ಬಂಧಿಸಬೇಕು ಅಂತ ಹೇಳ್ಬಿಟ್ಟು ನಾವು ಆಗ್ರಹವನ್ನ ಮಾಡ್ತಾ ಇದ್ದೀವಿ.
ಇನ್ನು ಈ ಘಟನೆ jagalur ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದ್ದು, ಸ್ಥಳಕ್ಕೆ ಪಿಎಸ್ಐ ಗಾದ್ರಿಲಿಂಗಪ್ಪ ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲಿಸಿ ಆರೋಪಿಗಳ ಪತ್ತೆಗೆ ಮುಂದಾಗುತ್ತೇವೆ ಎಂದು ತಿಳಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.